ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲೆ ಆಸೀನರಾಗಿರುವಂಥ ಚಂದ್ರಶೇಖರ್ ನಾನಿಯಲ್ ದಂಪತಿಗಳೇ ಮತ್ತು ಜಿಲ್ಲಾ ಗವರ್ನರ್ ಉಡುಪಿ ಅರವಿಂದ ಶೆಣೈ ದಂಪತಿಗಳೇ, ಉಳಿದ ಎಲ್ಲರ ಹೆಸರು ತಗೊಳ್ಳುವುದಿಲ್ಲ. ಚಂದ್ರಶೇಖರ್ ನಾನಿಯಲ್ ಅವರು ಸ್ವಾಗತ ಕೋರಿದಂಥ ಎಲ್ಲ ಮಹಾನುಭಾವರುಗಳೇ ಮತ್ತು ಅವರು ಸ್ವಾಗತ ಕೋರುವಾಗ ಎಲ್ಲಿಯಾದರೂ ಬಿಟ್ಟು ಹೋಗಿದ್ದಿದ್ದರೆ ಆ ಮಹಾನುಭಾವರುಗಳೇ ಮತ್ತು ನನ್ನ ನಲ್ಮೆಯ ದೀಪಾವಳಿ ಸಂದರ್ಭದಲ್ಲಿ ನನ್ನನ್ನು ಕರೆದು ಸ್ವಲ್ಪ ಜಾಸ್ತಿ ಆಯಿತು ಅಂತ ಅನ್ನಿಸ್ತದೆ ಪರಿಚಯ, ಇಷ್ಟು ಬೇಡ ಇತ್ತು ಅಂತ ಅನ್ನಿಸ್ತದೆ. ಯಾಕಂತೇಳಿದರೆ ಹೊಗಳಿ ಹೊಗಳಿ ಎನ್ನ ಹೊನ್ನ ಶೂಲಕ್ಕೆ ಇಕ್ಕಿದರಯ್ಯ ಅಂತ. ಹೊಗಳಿಕೆ ಅನ್ನೋದು ಭಾಳ ದೊಡ್ಡ ಹೊನ್ನ ಶೂಲ ಅಂತೆ. ಒಂದು ಕಡೆಯಲ್ಲಿ ಡಿ ವಿ ಜಿ ತುಂಬ ಸುಂದರವಾಗಿ ಹೇಳಿದ್ದಾರೆ, ಜಗಕ್ಕೆ ಸಂತಸ ವೀವ ಗನನು ನಾನೆಂದೆಂಬ ಎಣಿಕೆ ತೋರದೆ, ಜಗದ ಪೊಗಳಿಕೆಗೆ ಬಾಯಿ ಬಿಡದೆ ವನಸುಮದೊಳೆನ್ನ ಜೀವನವು ವಿಕಸಿಸುವಂತೆ ಮನವನನುಗೊಳಿಸು ಗುರುವೇ ಹೇ ದೇವ. ಇದರ ಅರ್ಥ ಏನಂತೇಳಿದರೆ, ಜಗಕ್ಕೆ ನಾನು ಸಂತೋಷ ಕೊಡ್ತೇನೆ ಅನ್ನುವಂಥ ಅಹಂಕಾರ ತೋರದೆ, ಬೇರೆಯವರು ಹೊಗಳುವುದಕ್ಕೆ ಬಾಯಿ ಬಿಡದೆ, ಕಾಡಿನಲ್ಲಿ ಅರಳುವ ಹೂವೊಂದು ಹೇಗೆ ಯಾವುದನ್ನು ನಿರೀಕ್ಷೆ ಮಾಡದೆ ಈ ಸಮಾಜಕ್ಕೆ ಪರಿಮಳವನ್ನು ಕೊಡ್ತದ, ಹಾಗೆ ನನ್ನ ಜೀವನವನ್ನು ಅನುಗೊಳಿಸು ದೇವರೇ ಅಂತ ನಾವು ದೇವರ ಹತ್ರ ಬೇಡಿಕೊಳ್ಬೇಕಂತೆ. ಹೇಗೆ ನನ್ನನ್ನು ಇಲ್ಲಿಗೆ ಕರೆದ್ರೂ ಗೊತ್ತಿಲ್ಲ. ನಾನೊಬ್ಬ ಗಣಿತಶಾಸ್ತ್ರದ ಅಧ್ಯಾಪಕ, ದೊಡ್ಡ ಭಾಷಣಕಾರ ಅಲ್ಲ, ಹೃದಯದ ಭಾಷೆಯಲ್ಲಿ ಮಾತಾಡ್ತೇನೆ, ತಯಾರಿ ಮಾಡಿಕೊಂಡು ಮಾತಾಡೋದಿಲ್ಲ. ಆ ಕಡೆ ಒಂದಷ್ಟು ಬೆಳಕಿಲ್ಲದೆ ಇದ್ದಾಗ ಮಾತಾಡಬೇಕಾ ಬೇಡವಾ ಅಂತ ಅಂದರೆ, ನಾವು ಮಾತಾಡುವಾಗ ಎದುರಿನವರ ಭಾವನೆಯನ್ನು ನೋಡಿಕೊಂಡು ಮಾತಾಡಬೇಕು. ಮಾತಾಡಲಿಕ್ಕೆ ವೇದಿಕೆ ಕೊಟ್ಟಿದ್ದಾರೆ ಅಂತ ಹೇಳಿ ಒಂದಷ್ಟು ಹೊತ್ತು ಮಾತಾಡೋದು ಸಮಂಜಸ ಅಲ್ಲ. ಈ ಭಾಷಣ ಹೇಗಿರ್ತದೆ ಅಂತ ಹೇಳಿದರೆ, ನಾನು ಏನೂ ಮಾತಾಡದೇ ಇದ್ದರೆ ಕರೆದವರಿಗೆ ಬೇಜಾರಾಗುತ್ತೆ, ಹೆಚ್ಚು ಮಾತಾಡಿದರೆ ಎದುರಿಗೆ ಕೂತವರಿಗೆ ಬೇಜಾರಾಗುತ್ತೆ. ನಡುವೆ ಎಲ್ಲೋ ಒಂದು ಕಡೆ ನಮ್ಮನ್ನು ನಾವು ಬ್ಯಾಲೆನ್ಸ್ ಮಾಡಿಕೊಂಡು ಹೋಗಬೇಕು. ನಾನು ಇವತ್ತು ಹಿರಿಯರಿಗೆ ಮಾತಾಡೋದಿಲ್ಲ, ಎಲ್ಲ ಪ್ರಜ್ಞಾವಂತರು, ಎಲ್ಲ ಬುದ್ಧಿವಂತರು, ಎಲ್ಲ ತಿಳಿದವರು, ನನಗಿಂತಲೂ ಪ್ರಾಜ್ಞರಿದ್ದಾರೆ. ಇಲ್ಲಿ ಕೆಲವು ಮಕ್ಕಳನ್ನು ನೋಡಿದೆ, ಒಂಬತ್ತನೇ ತರಗತಿಯಿಂದ ಕಾಲೇಜು ವಿದ್ಯಾರ್ಥಿಗಳು, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳು, ಒಂದು ಅಪ್ ಟು ಇಪ್ಪತ್ತೈದು ಮೂವತ್ತು ವರ್ಷದ ಆ ವಯೋವೃ ವಯೋವರ್ಗದವರಿಗೆ ನಾನೊಂದು ನನ್ನ ಅನುಭವದ ಬುತ್ತಿಯನ್ನು ಒಂದು ಹದಿನೈದು ನಿಮಿಷ ನಾನು ಕೊಟ್ಟ ಸಮಯದಲ್ಲಿ ನಾನು ಪ್ರಸ್ತುತಪಡಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಇಷ್ಟೆಲ್ಲ ಪರಿಚಯ ಮಾಡ್ತಾ ಇದ್ರಲ್ವ, ದೇವರನ್ನೇ ಹೇಳ್ತೇನೆ, ನನಗೆ ಅದರಲ್ಲಿ ಏನಿಲ್ಲ. ಅದನ್ನು ಪರಿಚಯ ಮಾಡುವಾಗ ಇದು ನನ್ನ ಅಪ್ಪನಿಗೆ ಸಲ್ತದೆ, ಇದು ನನ್ನ ಅಮ್ಮನಿಗೆ ಸಲ್ತದೆ, ಇದು ನನ್ನ ಗುರುಗಳಿಗೆ ಸಲ್ತದೆ, ಇದು ನನ್ನ ಸಮಾಜಕ್ಕೆ ಸಲ್ತದೆ, ಇದರಲ್ಲಿ ನನ್ನದು ಏನೂ ಇಲ್ಲ ಅನ್ನೋದು ನನ್ನ ಪ್ರಾಂಜಲ ಮನಸ್ಸಿನ ಭಾವನೆ ಅಂತ ನಿಮ್ಮ ಎದುರಿಗೆ ಹೇಳ್ತೇನೆ. ಮತ್ತು ಈ ಪರಿಚಯದಿಂದ ನನಗೇನು ಆಗಬೇಕಾದದ್ದಲ್ಲ. ಈ ಪರಿಚಯವನ್ನು ಕೇಳಿದಂಥ ವಿದ್ಯಾರ್ಥಿಗಳು ನಾವು ಭಾಳ ಎತ್ತರಕ್ಕೆ ಏರಬೇಕು, ನಾವು ಒಂದು ಸಮಾಜಕ್ಕೆ ಆಸ್ತಿ ಆಗಬೇಕು ಅನ್ನುವಂಥ ಚಿಂತನೆ ಮಾಡಿದರೆ ಬಹುಶಃ ಈ ಪರಿಚಯಕ್ಕೆ ಒಂದು ಅರ್ಥ ಇರುತ್ತೆ. ಇಲ್ಲದ್ರೆ ನನ್ನ ಪರಿಚಯವನ್ನು ಈ ಇಷ್ಟು ಮಂದಿಯ ಸಮಯ ಹಾಳು ಮಾಡುವಷ್ಟು ಉದ್ದದ ಪರಿಚಯ ಮಾಡಬೇಕಾಗಿಲ್ಲ ಅಂತ ಹೇಳಿಕೊಂಡು, ಇದೊಂದು ದೀಪಾವಳಿಯ ಸಂದರ್ಭ, ಒಂದು ಬೆಳಕಿನ ಮಹತ್ವ ಬಹಳ ದೊಡ್ಡದು. ದೀಪದಿಂದ ದೀಪವ ಹಚ್ಚಬೇಕು ಮಾನವ, ಜ್ಯೋತ್ ಸೆ ಜ್ಯೋತ್ ಜಗಾತೆ ಚಲೋ, ಪ್ರೇಮ ಕಿ ಗಂಗಾ ಬಹಾತೆ ಚಲೋ. ಎಷ್ಟು ಸುಂದರವಾದ ಮಾತುಗಳು. ಜ್ಞಾನ ಅಂತೇವೆ ನಾವು ಬೆಳಕನ್ನು, ಕರುಣಾಳು ಬಾ ಬೆಳಕೆ ಮುಸುಕಿದ ಈ ಮಬ್ಬಿನಲ್ಲಿ ಕೈ ಹಿಡಿದು ನಡೆಸನ್ನನು. ಎಷ್ಟೆಷ್ಟು ಸುಂದರವಾಗಿ ಪಾಠ ಮಾಡಿದರು. ಆದ್ದರಿಂದ ನಾನು ವಿದ್ಯಾರ್ಥಿಗಳು ಇಲ್ಲಿ ಇದ್ದವರಿಗೆ ನಾನು ಒಂದು ನಾಲ್ಕು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಾವು ಬೆಳೀತೇವೆ ಮಕ್ಕಳೇ, ವಯೋಸಹಜವಾದ ಆಕರ್ಷಣೆಗೆ ಒಳಗಾಗ್ತೇವೆ, ಫ್ರೆಂಡ್ ಸರ್ಕಲ್ನಲ್ಲಿ ಕೆಲವೊಮ್ಮೆ ತಪ್ಪು ಮಾಡ್ತೇವೆ. ಈಗ ನಾನು ಇಷ್ಟೇ ಮಾತಾಡುವಾಗ ನಿಮಗೆ ನನ್ನ ಮಾತು ಬೇಡ ಅಂತ ಕಾಣ್ತದೆ, ಯಾಕಂದರೆ ನನ್ನ ತಲೆ ಬೋಳಾಗಿದೆ. ಆದ್ದರಿಂದ ಇವರು ಅಜ್ಜ ಮಾತಾಡ್ಲಿಕ್ಕೆ ಸ್ಟಾರ್ಟ್ ಮಾಡಿದರು, ಇದು ಇದ್ದದ್ದೇ ಅಂತ ನಿಮ್ಗೆ ಅನ್ನಿಸ್ತದೆ. ಇವತ್ತು ಅಜೆಕಾರ್ ಪದ್ಮಗೋಪಾಲ್ ಎಜುಕೇಷನ್ ಟ್ರಸ್ಟ್, ನಾನು ನನ್ನ ಬಗ್ಗೆ ಹೇಳ್ತಾ ಇಲ್ಲ. ಈ ಹೆಸರು ಯಾಕೆ ಇಟ್ಟೆ ಅಂತ ಹೇಳಿದರೆ ಟ್ರಸ್ಟಿಗೆ ಮಕ್ಕಳಿಗೆ ಸಂದೇಶ. ಅಜೆಕಾರ್ ಅನ್ನೋದು ನಾನು ಹುಟ್ಟಿದ ಊರು. ಯಾವುದೇ ಒಬ್ಬ ವ್ಯಕ್ತಿ ಹುಟ್ಟಿದ ಊರಿಗೆ ಕೆಟ್ಟ ಹೆಸರು ಬರದ ಹಾಗೆ ತನ್ನ ಜೀವನವನ್ನು ನಿರ್ವಹಿಸಬೇಕು. ಪದ್ಮ ನನ್ನ ತಾಯಿ, ಎದೆಹಾಲು ಕೊಟ್ಟವಳು. ಅಪ್ಪ ಒಂದು ಲಂಗೋಟಿ ಉಟ್ಟುಕೊಂಡು ಸಾಗೋಳಿ ಕೆಲಸ ಮಾಡಿಕೊಂಡು ನನ್ನನ್ನು ಬೆಳೆಸಿದಂಥ ಭಾಳ ಹೆಮ್ಮೆ ನನ್ನ ಅಪ್ಪ. ಅಂಥವರ ಹೆಸರನ್ನು ಶಾಶ್ವತ ಮಾಡಬೇಕು ಅನ್ನುವಂಥ ಒಂದು ಸಣ್ಣ ಕನಸು. ಜನರೆಲ್ಲ ಹೊಗಳುವಾಗ ನಾನು ಸಂಸ್ಥೆ ಮಾಡಲಿಕ್ಕೆ ಮಾಡಿದ ಲೋನ್ ನೆನಪಾಗ್ತದೆ ನನಗೆ ಕೆಲವೊಮ್ಮೆ. ಇವರೆಲ್ಲ ಹೊಗಳ್ತಾರೆ, ನಾನು ಎಲ್ಲಿ ನಿಲ್ತೇನೆ ಅಂತ. ಅದರಿಂದ ಮಕ್ಕಳಿಗೆ ನಾನು ಯಾವತ್ತೂ ಹೇಳೋದುಂಟು, ಎದೆ ಹಾಲು ಕೊಟ್ಟಂಥ ತಾಯಿ ತಂದೆಯನ್ನು ಯಾವತ್ತೂ ಗೌರವಿಸಬೇಕು, ಅದು ನಮ್ಮ ಬದುಕಿನ ಮೂಲ ಮಂತ್ರ ಆಗಬೇಕು ಅಂತ. ಬಹುಶಃ ನಾನು ಇದನ್ನು ಪ್ರತಿ ಸಂದರ್ಭದಲ್ಲಿ ಪ್ರತಿ ಭಾಷಣದಲ್ಲಿಯೂ ಹೇಳ್ತೇನೆ. ನಾನು ನಾನು ಪ್ರಪ್ರಥಮವಾಗಿ ಮಕ್ಕಳಿಗೆ ಹೇಳೋದು, ನಿಮಗೆ ನಿಮ್ಮ ಅಪ್ಪ ಅಮ್ಮನ ಶ್ರಮ ಗೊತ್ತಿಲ್ಲ. ನೀವು ಒಂದು ಒಂದೂವರೆ ವರ್ಷದ ಮಗು ಇರುವಾಗ ನಿಮಗೆ ಜ್ವರ ಬಂದಾಗ ಪಪ್ಪ ಅಮ್ಮ ಎಷ್ಟು ಸಂಕಟ ಪಟ್ಟುಕೊಂಡಿದ್ದಾರೆ, ಎಷ್ಟು ಮನೋಕ್ಲೇಶಕ್ಕೆ ಒಳಗಾಗಿದ್ದಾರೆ, ಎಷ್ಟು ದೇವರಿಗೆ ಹರಕೆ ಹೇಳಿದ್ದಾರೆ. ಅಂಥ ಮಕ್ಕಳು, ಆ ಎದೆ ಹಾಲು ಕುಡಿದಂಥ ಮಕ್ಕಳು ದೊಡ್ಡವರಾದ ಮೇಲೆ ಅಪ್ಪ ಅಮ್ಮನಿಗೆ ಕೆಲವೊಮ್ಮೆ ನೋವು ಕೊಡುವುದನ್ನು ನಾನು ನೋಡಿದ್ದೇನೆ. ಆದ್ದರಿಂದ ಮಕ್ಕಳೇ, ನೀವು ಕಾಲೇಜಿಗೆ ಹೋಗಿ ಎಂಜಾಯ್ ಮಾಡಿ, ಎಲ್ಲ ಮಾಡಿ. ನನ್ನ ಆಶಯ ಇಷ್ಟೇ, ನಿಮಗೆ ಲೈಫಿನ ಆದ್ಯತೆಗಳು ಗೊತ್ತಿರಲಿ, ಪ್ರಯಾರಿಟಿ ಗೊತ್ತಿರಲಿ. ಪ್ರಯಾರಿಟಿ ಅಂದರೆ ಏನು? ಬೆಳಿಗ್ಗೆ ಎದ್ದ ತಕ್ಷಣ ಫಸ್ಟಿಗೆ ಬ್ರೇಕ್ಫಾಸ್ಟ್, ಆಮೇಲೆ ಟೂತ್ ಬ್ರಷ್ ಆಗಬಾರ್ದು ಜೀವನ. ಮೊದಲು ಟೂತ್ ಬ್ರಷ್, ಆಮೇಲೆ ಬ್ರೇಕ್ಫಾಸ್ಟ್ ಆದರೆ ಅದಕ್ಕೆ ಜೀವನ ಅಂತ ಹೇಳ್ತಾರೆ. ಮೊದಲು ಲವ್, ಎಫೈರ್, ಲೈಫೆಲ್ಲ ಹಾಳು ಮಾಡಿಕೊಂಡು ಅದಕ್ಕಿಂತ ಮೊದಲು ಶಿಕ್ಷಣ, ಆಮೇಲೆ ಉದ್ಯೋಗ, ಆಮೇಲೆ ಒಳ್ಳೆಯ ಲೈಫ್ ಪಾರ್ಟ್ನರ್, ಮಕ್ಕಳು, ಒಂದು ಸುಂದರವಾದ ಒಂದು ಪರಿಕಲ್ಪನೆ ಇದ್ದರೆ ಬದುಕಿನಲ್ಲಿ ತುಂಬ ಚೆನ್ನಾಗಿರಲಿಕ್ಕಾಗುತ್ತೆ. ನಾನು ನನ್ನದೇ ಮಾತನ್ನು ಹೇಳ್ಕೊಂಡ್ರೆ ಬಹುಶಃ ದಿಕ್ಸೂಚಿ ಭಾಷಣ ಸಾಕು ಅಂತ ಅನ್ನಿಸ್ತದೆ. ನನ್ನದೇ ಮಾತಂದರೆ ನನ್ನನ್ನು ಹೊಗಳಲಿಕ್ಕೆ ಹೇಳ್ಕೊಳ್ಳೋದಿಲ್ಲ, ಅದನ್ನು ತೀರಾ ಬಹಳ ಹತ್ತಿರದಿಂದ ಮಕ್ಕಳೇ ಗಮನಿಸಿ. ಅರವತ್ತು ವರ್ಷ ಆದ ನನಗೆ ಇನ್ನು ನನ್ನನ್ನು ನಾನು ಹೊಗಳಿಕೊಂಡು ಆಗಬೇಕಾದ್ದೇನಿಲ್ಲ. ನಿಮ್ಮ ಎದುರಿಗೆ ನನ್ನನ್ನು ಭಾಳ ದೊಡ್ಡ ಜನ ಮಾಡಿಕೊಂಡು ನನಗೇನು ಸಾಧಿಸಬೇಕಾದ ಇದ್ದ ಇಲ್ಲ. ಆದರೆ ನಾನು ನನ್ನ ಜೀವನವನ್ನೇ ಹೇಳ್ಕೊಂಡ್ರೆ ನಿಮಗೆ ಒಂದು ಸ್ವಲ್ಪ ಅನುಕೂಲ ಆಗ್ಬೋದು ಅಂತ ಅನ್ನಿಸ್ತದೆ ನನಗೆ. ನಾನು ಅಪ್ಪ ಅಮ್ಮ ಸಾಗುವಳಿ ಕೆಲಸದವರು. ನನಗೇನು ಅನ್ನಿಸ್ತಿತ್ತು, ನನಗೂ ಪ್ರಾಯಕ್ಕೆ ಬರುವಾಗ ಒಂದಷ್ಟು ಆಕರ್ಷಣೆ, ಹಾಳಾಗುವಂಥ ಸಾವಿರ ಸಾಧ್ಯತೆಗಳು ಇರುವಾಗ ಕೂಡ ನನಗೆ ನೆನಪಾಗ್ತಾ ಇದ್ದದ್ದು ಅಪ್ಪ ಅಮ್ಮನ ತ್ಯಾಗ, ಅಪ್ಪ ಅಮ್ಮನ ಕನಸುಗಳು. ಅಪ್ಪ ಅಮ್ಮ ನಮ್ಮನ್ನು ಪ್ರಪಂಚದ ಬೆಸ್ಟ್ ಕಿಡ್ಡಾಗಿ ನೋಡಲಿಕ್ಕೆ ಪ್ರಯತ್ನ ಮಾಡ್ತಾರೆ ಮಕ್ಕಳೇ. ನಮಗೆ ಫ್ರೆಂಡ್ಸ್ ಸಾವಿರ ಸಿಗ್ಬೋದು, ಬಾಯ್ ಫ್ರೆಂಡ್ ಸಾವಿರ ಸಿಗ್ಬೋದು, ಗರ್ಲ್ ಫ್ರೆಂಡ್ ಸಾವಿರ ಸಿಗ್ಬೋದು, ಆದರೆ ಅಪ್ಪ ಅನ್ನುವ ವಸ್ತು ಒಂದೇ, ಅಮ್ಮ ಅನ್ನುವ ವಸ್ತು ಒಂದೇ, ಅದು ಎರಡು ಇರುವುದಿಲ್ಲ. ನಿಮಗೆ ಎರಡನೇ ಅಮ್ಮ ಇಲ್ಲ, ಎರಡನೇ ಅಪ್ಪ ಇಲ್ಲ, ಆದ್ದರಿಂದ ಅದು ಒಂದೇ ಒಂದು ವಸ್ತು. ಅದರ ಭಾವನೆಗಳನ್ನು ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳೋದು ನಾನು. ಅಲ್ಲಿಂದ ನಾನು ಬೆಳೆದು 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 ಹೊಟ್ಟೆಗಿಲ್ಲದೆ ಬಟ್ಟೆಗಿಲ್ಲದೆ ಬೆಳೆದಾಗ ನನಗೊಂದು ಅನಿಸಿತ್ತು, ಪಪ್ಪ ಅಮ್ಮನ ಹೆಸರಿನಲ್ಲಿ ಏನಾದರೂ ಮಾಡಬೇಕು ಅಂತ. ಬೆಳೀತೇನೆ ಬೆಳೀತೇನೆ. You have to understand my dear kids. ನೀವೆಲ್ಲ ಈಗ ಡಿಗ್ರಿಯಲ್ಲಿದ್ದರೆ, ಪಿ ಯು ಸಿಯಲ್ಲಿದ್ದರೆ, ಹತ್ತನೆಯಲ್ಲಿದ್ದರೆ, ಒಂಬತ್ತನೆಯಲ್ಲಿದ್ದರೆ, ಒಂಬತ್ತನೇ ಕೆಳಗಿದ್ದ ಮಕ್ಕಳಿಗೆ ಇದು ಅರ್ಥ ಆಗೋದಿಲ್ಲ, ಬಿಟ್ಟುಬಿಡುವ ಅವರನ್ನು. ಮೂವತ್ತು ವರ್ಷದ ನಂತರದವರಿಗೂ ನಾನೇನು ಹೇಳಲಿಕ್ಕೆ ಹೋಗೋದಿಲ್ಲ, ಅವರನ್ನು ಬಿಟ್ಟುಬಿಡುವ. ನೀವು ಈ ದೇಶದ ಭಾಳ ದೊಡ್ಡ ಆಸ್ತಿ. ನನಗೆ ದಿಕ್ಸೂಚಿ ಭಾಷಣಕ್ಕೆ ಕರೆದಿದ್ದಾರೆ ಅಂತ ಹೇಳಿ ನನ್ನ ಭಾಷಣ ಒಳ್ಳೇದಾಗಬೇಕು ಅಂತ ನಾನು ನಿಮ್ಮ ಹತ್ರ ಹೇಳ್ತಾ ಇಲ್ಲ. ನನ್ನ ಹದಿನೈದು ನಿಮಿಷದ ಅಥವಾ ಇಪ್ಪತ್ತು ನಿಮಿಷದ ನನ್ನ ಸಮಯದ ಮಿತಿಯೊಳಗೆ ನಾನು ನಿಮಗೆ ಏನನ್ನು ಕೊಡ್ಬೋದಾ ಅದನ್ನು ಕೊಡಲಿಕ್ಕೆ ನನ್ನ ಪ್ರಯತ್ನ ಮಾಡ್ತೇನೆ. ನನ್ನ ವಾಕ್ಯಗಳಲ್ಲಿ ನಿಮಗೆ ಬೇಕಾದ್ದನ್ನು ತೆಗೊಳ್ಬೋದು, ಬೇಡವಾದ್ದನ್ನು ಡಸ್ಟ್ಬಿನ್ನಿಗೆ ಹಾಕಿ ಹೋಗುವಂಥ ಎಲ್ಲ ಸ್ವತಂತ್ರತೆ ನಿಮಗಿದೆ. ಆದರೆ ನೀವು ಎಲ್ಲವನ್ನು ಕೇಳಿ ಅನ್ನೋದು ನನ್ನ ಭಿನ್ನಹ. ಕಲ್ತು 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 ಎನ್ ಐ ಟಿ ಕೆ ಇಲ್ಲೇ ಇದೆ ಹತ್ತಿರ, ಆದರೆ ಸುರತ್ಕಲ್ನಿಂದ ನನಗೆ ಒಂದು ಡಾಕ್ಟರೇಟ್ ಪದವಿ ಸಿಗ್ತದೆ. ನನ್ನ ಫೋಟೋ ಪೇಪರ್ನಲ್ಲಿ ಬರುತ್ತೆ. ಅಮ್ಮ ಒಂದು ಕಣ್ಣು ಮೂರು ವರ್ಷ ಇರುವಾಗ ಕಣ್ಣು ಕಳ್ಕೊಂಡಿದ್ದಾರೆ. ಬದಿಯ ಮನೆಗೆಲ್ಲ ನೆಟ್ಟಿಗೆ ಹೋಗ್ತಿದ್ರು. ಒಂದು ಪಿ ಎಚ್ ಡಿ ಮಾಡುವ ಸಂದರ್ಭದಲ್ಲಿ ಒಂದು ಹದಿನೈದು ಸಾವಿರ ಬ್ಯಾಂಕ್ ಲೋನ್ ಬೇಕಾದ್ದಕ್ಕೆ ನಾವು ಎಷ್ಟು ಒದ್ದಾಟ ಮಾಡಿದ್ದೇವೆ ಮಕ್ಕಳೇ. ಹಾಗಾದರೆ ಇದೆಲ್ಲ ಹೇಗಾಯಿತು ಅಂತ ಕೇಳಿದರೆ, ಉದಯವಾಣಿಯಲ್ಲಿ ಫೋಟೋ ಬಂತು. ನನ್ನ ಅಪ್ಪ ಆ ಉದಯವಾಣಿ ಪೇಪರನ್ನು ಕೊಂಡೋಗಿ, ಇದನ್ನು ಎಷ್ಟೋ ಸಂದರ್ಭದಲ್ಲಿ ಹೇಳಿದ್ದೇನೆ, ಹೇಳಿದಷ್ಟು ನನಗೆ ಇದು ಕಡಿಮೆ ಅಂತ ಅನ್ನಿಸುವುದಿಲ್ಲ. ಈ ಮಕ್ಕಳು ನೀವು ಕೇಳಬೇಕು, ಸಾಧ್ಯತೆ ಇದ್ದರೆ ನಿಮ್ಮ ಅಪ್ಪ ಅಮ್ಮನಿಗೆ ಏನು ಉಡುಗೊರೆ ಕೊಡ್ಬೋದು, ಏನು ಗಿಫ್ಟ್ ಕೊಡ್ಬೋದು ಅಂತ ಥಿಂಕ್ ಮಾಡಿಕೊಳ್ಳಿ. ಬಹುಶಃ ನನ್ನ ಇವತ್ತಿನ ದಿಕ್ಸೂಚಿ ಭಾಷಣ ಒಂದು ಹಂತಕ್ಕೆ ಬರ್ತದೆ. ಅಪ್ಪ ಒಂದು ಕಣ್ಣಿನಲ್ಲಿರುವಂಥ ನನ್ನ ಅಮ್ಮನಿಗೆ ಆ ಫೋಟೋವನ್ನು ತೋರಿಸ್ತಾರೆ. ನನ್ನಪ್ಪ ತೋರಿಸಿ ಒಂದು ಮಾತು ಹೇಳ್ತಾರೆ, ನನಗೆ ಇವತ್ತೇ ಸಾವು ಬಂದರೆ ತೊಂದರೆ ಇಲ್ಲ, ನನ್ನ ಮಗ ನನಗೆ ಬೇಕಾದ್ದನ್ನು ಕೊಟ್ಟಿದ್ದಾನೆ, ನನ್ನ ಮಗ ನನಗೆ ಈ ಪ್ರಪಂಚದಲ್ಲಿ ಏನೆಲ್ಲ ಕೊಡ್ಬೋದು ಅದನ್ನೆಲ್ಲ ಕೊಟ್ಟಿದ್ದಾನೆ ಅಂತ. ನಾನೇನು ಕೊಟ್ಟಿದ್ದೇನೆ? ನಾನೊಂದು ಡಾಕ್ಟ್ರೇಟ್ ಮಾಡಿದ್ದೇನೆ ಅಲ್ವಾ? ಒಬ್ಬ ಅಪ್ಪ ಅಮ್ಮ ಮಕ್ಕಳ ಸಕ್ಸಸ್ಸನ್ನು ಎಷ್ಟು ಅನುಭವಿಸ್ತಾರೆ. ನಾವೊಂದು ಎಫ್ ಆರಿಗೆ ಬಿದ್ದು ಒಂದು ಹುಡುಗನೊಟ್ಟಿಗೆ ಒಂದು ಹುಡುಗಿಯೊಟ್ಟಿಗೆ ಲವ್ ಆದರೆ ಇಬ್ಬರ ಸ್ವಂತ ಸುಖಕ್ಕೆ, ಟೆಂಪರರಿ ಹ್ಯಾಪಿನೆಸ್ಸಿಗೆ ಎಷ್ಟು ಕಷ್ಟಪಡ್ತೇವೆ ನಾವು, ಎಷ್ಟು ಮನೆಯನ್ನೇ ತೊರೆದು ಬರುವಂಥ ಒಂದು ಸಂದರ್ಭಗಳಿವೆ. ನೀವೆಲ್ಲ ಗಮನಿಸಿದ್ದೀರಿ. ಇದೆಲ್ಲ ನಾನು ನೋಡಿದ್ದು, ಮೂವತ್ತಾರು ವರ್ಷದ ನನ್ನ ಅಧ್ಯಾಪನ ವೃತ್ತಿಯಲ್ಲಿ ನೋಡಿದ್ದೇನೆ ಮಕ್ಕಳು ಹೇಗೆ ದಾರಿ ತಪ್ಪಿದ್ದಾರೆ ಅಂತ. ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ನಮ್ಮ ಕಾರ್ಯಕ್ರಮ ನಿರ್ವಹಣೆ ಮಾಡುವವರು ಹೇಳಿದರು ಗಣಿತ ನಗರ ಅಂತ. ಆ ಡಾಕ್ಟ್ರೇಟ್ ಸರ್ಟಿಫಿಕೇಟ್ ಸುರತ್ಕಲ್ನಲ್ಲಿ ಸಿಗ್ತದೆ. ಸುಧಾಕರ್ ಶೆಟ್ಟಿಯನ್ನು ಡಾಕ್ಟರ್ ಸುಧಾಕರ್ ಶೆಟ್ಟಿ ಮಾಡಿದಂಥ ಒಂದು ಕಾಗದದ ತುಂಡು, ಅದನ್ನು ಹಿಡ್ಕೊಂಡು ಬಂದು ಅಪ್ಪ ಅಮ್ಮನನ್ನು ಒಂದು ಹಳೆ ಬೆಂಚು ನಮ್ಮಲ್ಲಿ ಅದರಲ್ಲಿ ಕೂತ್ಕೊಳಿಸಿ ಅವರ ಪಾದದ ಮೇಲೆ ಆ ಸರ್ಟಿಫಿಕೇಟನ್ನು ಇಟ್ಟು ಅದನ್ನು ಎತ್ತಿಕೊಳ್ತೇನೆ. ಅದರ ಫಲಶ್ರುತಿ ಜ್ಞಾನಸುಧಾ ಮತ್ತು ಗಣಿತ ನಗರ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಅಪ್ಪ ಅಮ್ಮನ ಆಶೀರ್ವಾದ ಇಲ್ಲದಿದ್ದರೆ ಯಾರೂ ಈ ಜೀವನದಲ್ಲಿ ಸಕ್ಸಸ್ ಆಗಲಿಕ್ಕೆ ಆಗೋದಿಲ್ಲ ಅನ್ನೋದು ನನ್ನ ದಿಕ್ಸೂಚಿ ಭಾಷಣದ ಮೊದಲ ಅಂಶ. ಬಹುಶಃ ಅದನ್ನು ಈ ಮಕ್ಕಳು ಖಂಡಿತ ತಗೊಳ್ತಾರೆ. ಈಗಿನ ಮಕ್ಕಳು ತುಂಬ ಒಳ್ಳೆಯ ಮಕ್ಕಳು. ಕೆಲವರೆಲ್ಲ ಹೇಳ್ತಾರೆ ನಮ್ಮ ಕಾಲದಲ್ಲಿ ಭಾಳ ಕಷ್ಟ, ಈಗಿನ ಮಕ್ಕಳಿಗೆಲ್ಲ ಭಾಳ ಸುಖ. ನೂರು ಸರಿ ಹೇಳ್ತೇನೆ, ನಮ್ಮ ಕಾಲದವರಿಗೆ ಭಾಳ ಸುಖ ಇತ್ತು. ನಮ್ಮಲ್ಲಿ ಇರುವಂಥ ಬಾಲ್ಯ ಈಗಿನ ಮಕ್ಕಳಿಗೆ ಸಿಗ್ತಾ ಇಲ್ಲ. ಈಗಿನ ಮಕ್ಕಳಿಗೆ ಪಾಪ ಒಂದು ದೊಡ್ಡ ಕಾಂಪಿಟೇಷನ್, ಒತ್ತಡ. ಈಗಿನ ಮಕ್ಕಳಿಗೆ ಮೊದಲಿನ ಹಾಗೆ ಹೊಳೆಯಲ್ಲಿ ಈಜಾಡುವುದು ನಾವು ಬಿಡುವುದಿಲ್ಲ. ಒಂದೊಂದೇ ಮಕ್ಕಳು ನಮಗೆ ಎಲ್ಲಿಯಾದರೂ ಸತ್ತೋಗ್ತಾರೆ ಅಂತ ಹೆದರಿಕೆ ಆಗುತ್ತೆ ನಮಗೆ. ಪ್ರತಿ ತಾಯಿ ತಂದೆ ಅವರನ್ನು ಹೀಗೆ ಮುಷ್ಟಿಯೊಳಗೆ ಇಟ್ಕೊಂಡು ಸಾಕ್ತಾರೆ. ಆದ್ದರಿಂದ ಈಗಿನ ಮಕ್ಕಳಿಗೆ ಹಂಡ್ರೆಡ್ ಪರ್ಸೆಂಟ್ ಸುಖ ಇಲ್ಲ, ಕಡಿಮೆ. ನಮಗೆ ಅದು ಅರ್ಥ ಆಗೋದಿಲ್ಲ. ನಮ್ಮ ಕಾಲದಲ್ಲಿ ಡಿಗ್ರಿಗೆ ಹೋಗೋ ತನಕ ಯಾರಿಗೂ ಕೂಡ, ಹಿರಿಯರಿದ್ದೀರಿ ನೀವು, ಬಿ ಪಿ ಅಂದರೆ ಏನಂತ ಗೊತ್ತಿರಲಿಲ್ಲ, ಶುಗರ್ ಅಂದರೆ ಏನಂತ ಗೊತ್ತಿರಲಿಲ್ಲ, ಕಾಯಿಲೆಗಳು ಏನು ಅಂತ ಗೊತ್ತಿರಲಿಲ್ಲ. ನಾವು ಚೆನ್ನಾಗಿ ಬೆಳೀತಿದ್ದೆವು. ಈಗ ಸಣ್ಣ ಸಣ್ಣ ಮಕ್ಕಳ ತಲೆಗೂ ನಾವು ಈ ಕಾಯಿಲೆ ಆ ಕಾಯಿಲೆ ಅಂತ ಹಾಕಿ ಒಂದು ಸಣ್ಣ ಸಣ್ಣ ಏಜಿನಲ್ಲೇ ಟೆಸ್ಟಿಗೆ ಹೋಗೋದು, ಸಣ್ಣ ಸಣ್ಣ ಏಜಿನಲ್ಲೇ ಆರೋಗ್ಯ ಹಾಳಾಗೋದು, ಆರೋಗ್ಯದ ಬಗ್ಗೆ ಮಿತಿಮೀರಿದ ಆಲೋಚನೆ, ಸಾಯ್ತೇವ ಅನ್ನೋ ಹೆದರಿಕೆ. ಒಬ್ಬ ಕವಿ ಹೇಳಿದಂತೆ ಭಾಳ ಸುಂದರವಾಗಿ, ನಾನು ಸಾವಿಗೆ ಹೆದರುವುದಿಲ್ಲ. ಯಾಕೆ? ಯಾಕೆಂದರೆ ನಾನಿರುವಾಗ ಅದು ಬರುವುದಿಲ್ಲ, ಅದು ಬಂದಾಗ ನಾನಿರುವುದಿಲ್ಲ ಅಂತ. ನಾನಿರುವಾಗ ಅದು ಬರುವುದಿಲ್ಲ, ಅದು ಬಂದಾಗ ನಾನು ಇರುವುದಿಲ್ಲ ಅಂತ. ಅಂದರೆ ಯಾರು ಟೆನ್ಷನ್ ಮಾಡ್ಕೊಳ್ಬೇಕಾಗಿಲ್ಲ, ಹೋಗುವ ದಿನ ಬಂದಾಗ ನಾವು ಹೋಗ್ತೇವೆ. ಇದನ್ನೆಲ್ಲ ಹೇಳುವ ಉದ್ದೇಶ ಏನು ಅಂತ ಹೇಳಿದರೆ, ಮಕ್ಕಳೇ, can you think of a gift to your parents?
Like how my father and mother enjoyed. ಆ ನಂತರ ನನ್ನ ಜರ್ನಿ ಸ್ಟಾರ್ಟ್ ಆಗುತ್ತೆ, ಸಂಸ್ಥೆ ಆಗುತ್ತೆ, ಕನಸು ಕಾಣ್ತೇನೆ. ಏನು ಕನಸು? ಒಂದು ಹತ್ತು ವರ್ಷದಲ್ಲಿ ಕೊನೆ ಪಕ್ಷ ಒಂದು ನೂರು ಮಂದಿಯನ್ನಾದರೂ ಎಂ ಬಿ ಬಿ ಎಸ್ಗೆ ಕಳಿಸಬೇಕು. ಅವರು ಉದ ವೈದ್ಯರಾಗಿ ಸಾವಿರಾರು ಜನರ ಸಮಯ ಆಯಿತಾ? ಸಮಯ ಆಯಿತಾ? ಸಮಯ ಆದರೆ ನೆನಪಿಸ್ಕೊಳ್ಳಿ. ಸಾವಿರಾರು ಜನರ ಪ್ರಾಣ ಉಳಿಸ್ತಾರೆ. ಎಷ್ಟು ಮಂದಿ? ನೂರು ಮಂದಿ. ಎಷ್ಟು ವರ್ಷದಲ್ಲಿ? ಹತ್ತು ವರ್ಷದಲ್ಲಿ. ಭಗವಂತ ಒಂದೇ ವರ್ಷದಲ್ಲಿ ಇನ್ನೂರ ಹದಿನೇಳು ಮಂದಿಯನ್ನು ಎಂ ಬಿ ಬಿ ಎಸ್ಗೆ ಕಳಿಸ್ತಾ ಇದ್ದಾನೆ, ಒಂದೇ ವರ್ಷದಲ್ಲಿ. ಇದು ಚಪ್ಪಾಳೆ ನನಗೆ ಬೇಡ, ಆ ಇನ್ನೂರ ಹದಿನೇಳು ವಿದ್ಯಾರ್ಥಿಗಳು ನಾಳೆ ಎಂ ಬಿ ಬಿ ಎಸ್ ಆಗಿ ಒಂದು ಒಳ್ಳೆಯ ಡಾಕ್ಟ್ರ್ ಆಗಲಿ ಅಂತ ಚಪ್ಪಾಳೆ ಕೊಡಿ ಅಷ್ಟೇ. ಯಾಕಂತೇಳಿದರೆ ಯಾಕಂತೇಳಿದರೆ ಇಲ್ಲಿ ವೈದ್ಯರಿದ್ದಾರೆ. ಒಬ್ಬ ವೈದ್ಯರು ಉಡುಪಿಯಲ್ಲಿ ಒಂದು ವೃದ್ಧಾಶ್ರಮಕ್ಕೆ ತನ್ನ ಎಂಬತ್ತೊಂಬತ್ತು ವರ್ಷದ ತಾಯಿಯನ್ನು ದಾಖಲು ಮಾಡ್ತಾರೆ. ಆ ತಾಯಿ ಎಂಬತ್ತೊಂಬತ್ತು ವರ್ಷದಿಂದ ತೊಂಬತ್ತೊಂಬತ್ತು ವರ್ಷ ತನಕ ಬದುಕ್ತದೆ. ಅಡ್ಮಿಟ್ ಮಾಡಿದವರು ಒಬ್ಬರು ವೈದ್ಯರು ಅವರ ತಾಯಿಯನ್ನು ಎಲ್ಲಿ? ವೃದ್ಧಾಶ್ರಮಕ್ಕೆ. ನೈಂಟಿ ನೈನ್ ಇಯರ್ಸ್ ತನಕ ಬದುಕಿದಂಥ ತಾಯಿ, ಇದು ಆದ ಕತೆ. ಆ ವೃದ್ಧಾಶ್ರಮ ನಡೆಸುವವರ ತಂದೆಯ ಆ ಪುಣ್ಯಾತ್ಮನ ಮಗ ನಮ್ಮ ಕಾಲೇಜಿನಲ್ಲಿ ಲೆಕ್ಚರರ್ ಆಗಿದ್ದಾರೆ. ಇದೇನು ಕಟ್ಟುಕತೆ ಅಲ್ಲ. ತೊಂಬತ್ತೊಂಬತ್ತು ವರ್ಷಕ್ಕೆ ತಾಯಿ ತೀರಿ ಹೋಗ್ತಾರೆ. ಇವರು ಫೋನ್ ಮಾಡ್ತಾರೆ, ಬನ್ನಿ ಕ್ರಿಮೇಷನ್ಗೆ ಅಂತ. ಇಲ್ಲ, ನಮಗೆ ಬರಲಿಕ್ಕೆ ಪುರುಸೊತ್ತಿಲ್ಲ, ನೀವೇ ಮಾಡಿಬಿಡಿ ಅಂತ. ಹತ್ತು ವರ್ಷದಲ್ಲಿ ಆ ವೈದ್ಯ ಒಮ್ಮೆಯೂ ಆ ತಾಯಿಯನ್ನು ನೋಡಲಿಕ್ಕೆ ಬರಲಿಲ್ಲಂತೆ. ವೈಷಮ್ಯಗಳು ಏನೇ ಇರಲಿ, ಬಟ್ ಆ ವೈದ್ಯ ಆ ತಾಯಿಯ ಎದೆ ಎದೆ ಹಾಲು ತಿಂದದ್ದಂತೂ ಸತ್ಯ. ಆದ್ದರಿಂದ ಈ ಚಪ್ಪಾಳೆಗಳು ಯಾರಿಗೆ ಬೇಕು ಅಂತ ಹೇಳಿದರೆ, ಆ ಇನ್ನೂರ ಹದಿನೇಳು ಮಂದಿ ನಾಳೆ ಡಾಕ್ಟ್ರ್ ಆದ ಮೇಲೆ ಅದರಲ್ಲಿ ಒಬ್ಬರು ಕೂಡ ಇಂಥ ಡಾಕ್ಟ್ರ್ ಆಗದೇ ಇರಲಿ ಅಂತ ನೀವು ಚಪ್ಪಾಳೆ ಕೊಟ್ಟರೆ ಆ ಚಪ್ಪಾಳೆಗೆ ನಾನು ಬಹಳ ಸುಂದರವಾಗಿ ಸ್ವಾಗತಿಸ್ತೇನೆ ಅಂತ ಹೇಳಿಕೊಂಡು, ಇಲ್ಲಿರುವಂಥ ಎಲ್ಲ ಮಕ್ಕಳು, ನಾನು ಮಾತು ಮುಗಿಸುವ ಮುನ್ನ ತುಂಬ ಚೆನ್ನಾಗಿ ಚಿಂತನೆ ಮಾಡಿ, ತುಂಬ ಚೆನ್ನಾಗಿ ಅನುಭವಿಸಿ. ಲೈಫ್ನಲ್ಲಿ ಎಲ್ಲವೂ ಬೇಕು ಮಕ್ಕಳೇ. You need love, sex, everything. ನಾನು ಒತ್ತಿ ಹೇಳ್ತೇನೆ ಅದನ್ನು. ಆದರೆ ಯಾವಾಗ ಅಂತ, ಯಾವುದು ಮೊದಲು ಯಾವುದು ನಂತರ, whether breakfast first or tooth brush first in the morning, ಅಷ್ಟೇ. ಯಾವುದು ಮೊದಲು ಯಾವುದು ನಂತರ, ಅಷ್ಟು ನಿಮ್ಮ ಮನಸ್ಸಿನಲ್ಲಿ ಇರಲಿ ಅಂತ ಹೇಳಿಕೊಂಡು ನನಗೆ ಕೊಟ್ಟಂಥ ಸಮಯ ಮುಗೀತಾ ಬರ್ತಾ ಇದೆ. ನನಗೆಷ್ಟು ಗೊತ್ತಿದ್ದರೂ ನಾನು ಮುಷ್ಟಿಯಿಂದ ಎಷ್ಟು ಕೊಡಬಲ್ಲೆ ಅಷ್ಟು ಮಾತ್ರ ಕೊಡಲಿಕ್ಕಾಗತ್ತೆ. ಇಷ್ಟನ್ನು ಹೇಳಿಕೊಂಡು ಮಾತು ಮುಗಿಸುವ ಮುನ್ನ, ಸಿದ್ದೇಶ್ವರ ಸ್ವಾಮೀಜಿಗಳು ಅಂತ ನೀವು ಕೇಳಿರ್ಬೋದು, ಇಲ್ಲದಿದ್ದರೆ ಯೂಟ್ಯೂಬ್ನಲ್ಲಿ ಹುಡುಕಿ. ಭಾಳ ಒಂದು ಸರಳ ಸಜ್ಜನಿಕೆಯ ಸ್ವಾಮೀಜಿ. ಕೇಳಿದ್ದೀರಾ ನೀವು ಸಿದ್ದೇಶ್ವರ ಸ್ವಾಮೀಜಿಗಳನ್ನು ಕೇಳಿದ್ದೀರಾ? Yes, thank you. ಅವರ ಒಂದು ಎರಡು ಮೂರು ಸಾಲುಗಳನ್ನು ಹೇಳ್ತೇನೆ.
ಹಚ್ಚಿದ ದೀಪ ಆರ್ತದೆ. ಈಗ ದೀಪ ಹಚ್ಚಿದ್ದಾರೆ, ಅದು ಆರ್ತದೆ, ಎಷ್ಟೋ ಹೊತ್ತಿನ ತನಕ ಇರುವುದಿಲ್ಲ ಅದು. ಅರಳಿದ ಹೂ ಬಾಡ್ತದೆ. ಸರಿಯಾಗಿ ಇದನ್ನು ಕೇಳಿ ಮಕ್ಕಳೇ, ಅರಳಿದ ಹೂ ಬಾಡ್ತದೆ, ಕಟ್ಟಿದ ಮನೆ ಮಠ ಬೀಳ್ತದೆ. ಎಷ್ಟೋ ವರ್ಷ ಆದಮೇಲೆ ಎಷ್ಟು ಒಳ್ಳೆಯ ಮನೆ ಆದರೂ ಬೀಳ್ತದೆ. ಇವತ್ತು ಮರದಲ್ಲಿರುವಂಥ ಕಪ್ಪು ಎಲೆ ಹಸಿರೆಲೆ ನಾಳೆ ಹಣ್ಣೆಲೆ ಆಗ್ತದೆ. ಜೀವನ ಇಷ್ಟೇ, ಜೀವನ ಇಷ್ಟೇ. ಆದರೆ ಹಚ್ಚಿದ ದೀಪ ಆರುವ ಮೊದಲು ಈ ಸಮಾಜಕ್ಕೆ ಎಷ್ಟು ಬೆಳಕು ಕೊಡ್ತದೆ ಅನ್ನೋದು ಮಾತ್ರ ಗಣನೆಗೆ ಬರ್ತದೆ. ಆದ್ದರಿಂದ ನಾವೆಲ್ಲ ಹಚ್ಚಿದ ದೀಪ ಆಗೋಣ. ದೀಪ ಆಲ್ರೆಡಿ ಹಚ್ಚಿ ಆಗಿದೆ, ಒಂದು ದಿವಸ ಆರ್ತದೆ. ನಡುವೆ ನಾವು ಸಾಧ್ಯ ಇದ್ದಷ್ಟು ಬೆಳಕನ್ನು ಈ ಸಮಾಜಕ್ಕೆ ಕೊಡೋಣ. ಬಹುಶಃ ಲಯನ್ಸ್ ಕ್ಲಬ್ ಆ ಕೆಲಸ ಮಾಡ್ತಾ ಇದೆ. ಅದೊಂದು ಹಚ್ಚಿದ ದೀಪ ಆಗಿದೆ. ಅದು ಯಾವತ್ತೂ ಉರಿತಾ ಇರಲಿ, ಬೆಳಕು ಕೊಡ್ತಾ ಇರಲಿ ಅನ್ನುವಂಥ ಈ ಆಶಯದೊಂದಿಗೆ ಅರಳಿದ ಹೂವು ಬಾಡ್ತದೆ. ಆದರೆ ಅರಳಿ ಬಾಡುವ ಮೊದಲು ಯಾವ ದೇವರ ತಲೆಯಲ್ಲಿ ಕೂತ್ಕೊಂಡಿದೆ, ಎಷ್ಟು ಸುವಾಸನೆಯನ್ನು ಕೊಟ್ಟಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಕಟ್ಟಿದ ಮನೆ ಮಠ ಬೀಳ್ತದೆ, ಬೀಳುವ ಮೊದಲು ಎಷ್ಟು ಮಂದಿಗೆ ಆ ಮನೆ ಸಂತೋಷ ಕೊಟ್ಟಿದೆ, ಸುಖ ಕೊಟ್ಟಿದೆ ಅನ್ನೋದು ಗಣನೆಗೆ ಬರ್ತದೆ. ಹಸಿರೆಲೆ ಹಣ್ಣೆಲೆ ಆಗುವ ನಡುವೆ ಈ ಸಮಾಜಕ್ಕೆ ಎಷ್ಟು ಆಮ್ಲಜನಕ ಕೊಟ್ಟಿದೆ ಅನ್ನೋದು ಮ್ಯಾಟ್ರ್ ಆಗುತ್ತೆ. ಆದ್ದರಿಂದ ನಾವೆಲ್ಲ ಹುಟ್ಟಿದ್ದೇವೆ, ಒಂದು ದಿವಸ ಸಾಯ್ತೇವೆ. ನಡುವೆ ನಾವು ಈ ಸಮಾಜಕ್ಕೆ ಏನನ್ನು ಕೊಡಬಹುದು ಅನ್ನೋದು ದೊಡ್ಡ ವಿಷಯ. ಆದ್ದರಿಂದ ಫ್ರೆಂಡ್ಸ್, ಪೂಜಾ ಫ್ರೆಂಡ್ಸ್ ಅಂತ ಏನು ಹೇಳಿದರು, ಅವರಿಗೂ ಕೂಡ ಒಂದು ದೊಡ್ಡ ಚಪ್ಪಾಳೆ ಇರಲಿ, ಅದು ಕೂಡ ಒಂದು ಹಚ್ಚಿದ ದೀಪ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ ನಾನು. ಇಂಥ ಮಾತುಗಳನ್ನು ಕೇಳಿ ನಮಗೆ ತುಂಬ ಸಂತೋಷ ಆಗುತ್ತೆ. ಎಲ್ಲೋ ಒಂದು ದಿನಕರ್ ದೇಸಾಯಿ ಅವರ ಪದ್ಯದ ಸಾಲುಗಳನ್ನು ಓದ್ತಾ ಇದ್ದೆ. ನನ್ನ ದೇಹದ ಬೂದಿ ಸತ್ತ ಮೇಲೆ ಗಾಳಿಯಲ್ಲಿ ತೂರಿ ಬಿಡಿ, ಹೋಗಿ ಬೀಳಲಿ ಭತ್ತ ಬೆಳೆಯುವಲ್ಲಿ. ನನ್ನ ದೇಹದ ಬೂದಿ ಸುಡ್ತಿರಲ್ವ, ಆ ನಂತರ ಅದು ಹೋಗಿ ಎಲ್ಲಿ ಭತ್ತ ಬೆಳೀತಾರ ಅಲ್ಲಿ ಬೀಳಲಿ. ಬೂದಿ ಗೊಬ್ಬರದಿಂದ ತೆನೆಯೊಂದು ನೆಗೆದು ಬರೆ. ಆ ಬೂದಿ ಗೊಬ್ಬರದಿಂದ ಒಂದು ತೆನೆ ಮೇಲೆ ಬಂದರೆ ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ ಅಂತ. ಅಂದರೆ ಮನುಷ್ಯ ಸತ್ತ ಮೇಲೆ ಕೂಡ ಸಮಾಜಕ್ಕೆ ಹೇಗೆ ಒಂದು ಪೂರಕವಾಗಿರ್ಬೋದು ಅನ್ನೋದು ದಿನಕರ್ ದೇಸಾಯಿಯವರ ಪದ್ಯ. ಆ ಪದ್ಯ ಓದಿದ ಮೇಲೆ ನನಗನ್ನಿಸಿತು, ನಾವು ನನ್ನ ಬಾಡಿಯನ್ನು ಸತ್ತ ಮೇಲೆ ಮಣಿಪಾಲಕ್ಕೆ ದಾನ ಮಾಡುವ ಅಂತ. ಮಣಿಪಾಲಕ್ಕೆ ಬರೆದು ಬಿಟ್ಟೆ, ನಾನು ಸತ್ತ ಮೇಲೆ ನನ್ನ ದೇಹವನ್ನು ಮಣಿಪಾಲಕ್ಕೆ ಅಲ್ಲಿಯ ಮಕ್ಕಳಿಗೆ ಸ್ಟಡಿ ಮಾಡಲಿಕ್ಕೆ ದೇಹ ದಾನವನ್ನು ನಾನು ಮಾಡಿದೆ. ಆ ನಂತರ ಕೊರೋನಾ ಬಂತು. ಕೊರೋನಾ ಬಂದಾಗ ಯಾರ ಜೀವ ತೆಕ್ಕೊಳ್ತಾರೆ ಹೇಳಿ? ಆಗ ನಾನು ಸತ್ತೋಗಿದ್ರೆ ಯಾರಾದರೂ ಜೀವ ತೆಕ್ಕೊಳ್ತಾರೆ ಹೇಳಿ? ಮನೆಯವರಿಗೆ ಬೇಡ ಆ ಸಂದರ್ಭದಲ್ಲಿ, ಹೌದಲ್ವ ಹೇಳಿ? ಈಗ ಕೊರೋನಾ ಮುಗ್ದಿದೆ, ಈಗ ಸತ್ತರೆ ಖಂಡಿತ ನಮ್ಮ ಜೀವವನ್ನು ಅವರು ತೆಕ್ಕೊಳ್ತಾರೆ. ಅದ್ರ ನಡುವೆ ಒಂದು ನಾನು ಪತ್ರ ಬರೆದಿದ್ದೆ ಅವರಿಗೆ, ಎಲ್ಲಿಯಾದರೂ ನಾನು ನಡುವೆ ಸತ್ತೋದರೆ ನನ್ನ ಮಗ ಅಲ್ಲಿ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ, ಆಗ ನನ್ನ ದೇಹವನ್ನು ದಯವಿಟ್ಟು ಮಂಗಳೂರು ಕೆ ಎಮ್ ಸಿಗೆ ಕೊಡಿ, ಮಣಿಪಾಲದಲ್ಲಿ ಅವ ಎಂ ಬಿ ಬಿ ಎಸ್ ಮಾಡುವಾಗ ಅಪ್ಪನ ದೇಹ ಅಲ್ಲೇ ಇದ್ದರೆ ಅವನು ಹೇಗೆ ಅದನ್ನು ಅನುಭವಿಸ್ತಾನೆ, ಅದು ಭಾಳ ಕಷ್ಟ ಅಂತ ಹೇಳಿದ್ದೆ. ಹೇಳುವ ಉದ್ದೇಶ ಏನು ಅಂತ ಹೇಳಿದರೆ, ಈ ಸಂದರ್ಭದಲ್ಲಿ ನಾವೆಲ್ಲ ಅಂಗಾಂಗ ದಾನ, ರಕ್ತದಾನ, ದೇಹದಾನಕ್ಕೂ ಕೂಡ ನಾವು ಚಿಂತನೆ ಮಾಡಬಹುದು ಅನ್ನುವುದನ್ನು ಈ ಸಂದರ್ಭದಲ್ಲಿ ನಿಮ್ಮೆದುರಿಗೆ ತೆರೆದಿಡ್ತಾ ಇದ್ದೇನೆ. ಅದು ನಿಮಗೆ ಒಂದು ಸಂದೇಶವಾಗಿ ದಿಕ್ಸೂಚಿ ಭಾಷಣದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನನ್ನ ದೇಹ ಸತ್ತ ಮೇಲೆ ಸುಟ್ಟು ಹಾಳಾಗುವ ಬದಲು ಮಣಿಪಾಲದಂಥ ಸಂಸ್ಥೆಯಲ್ಲಿ ಅಲ್ಲಿಯ ವಿದ್ಯಾರ್ಥಿಗಳು ಈ ತಲೆಯನ್ನೆಲ್ಲ ಓಪನ್ ಮಾಡಿ ಇದು ಹೇಗಿದೆ, ಇದರಲ್ಲಿ ಏನಿದೆ ಅನ್ನುವಂಥ ಸ್ಟಡಿಯನ್ನು ಮಾಡ್ತಾರ ಅಂತಾದರೆ ನನ್ನ ಜೀವನ ಪಾವನ ಆಗುತ್ತೆ ಅನ್ನುವಂಥ ಒಂದು ಪ್ರಾಂಜಲ ಮನಸ್ಸಿನ ಮಾತನ್ನು ಹೇಳಿಕೊಂಡು, ಯಾರೋ ಇಲ್ಲಿ ಆಂಬುಲೆನ್ಸ್ನ ಬಗ್ಗೆ ಹೇಳಿದರು. ನಾವು ಒಂದು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಒಂದು ಆಂಬುಲೆನ್ಸನ್ನು ಡೊನೇಷನ್ ಕೊಟ್ಟೆವು, ಸರಿಯಾಗಿ ನಿರ್ವಹಣೆ ಆಗಲೇ ಇಲ್ಲ. ಅಪಾತ್ರ ದಾನ ಆಗದ ಹಾಗೆ ನೋಡಿಕೊಳ್ಬೇಕು ನಾವು. ಅದಕ್ಕೆ ನಾವು ಕಳೆದ ವರ್ಷ ಏನು ಮಾಡಿದೆವು ಅಂತ ಹೇಳಿದರೆ, ನನ್ನ ಅಮ್ಮನ ನೆನಪಿನಲ್ಲಿ ಕಾರ್ಕಳದ ಒಂದು ಕಣ್ಣಿನ ಆಸ್ಪತ್ರೆಗೆ ಇಪ್ಪತ್ತು ಲಕ್ಷ ರೂಪಾಯಿಯನ್ನು ಕೊಡುವಾಗ, ಮತ್ತೆ ಮತ್ತೆ ಹೇಳ್ತೇನೆ, ಅಹಂಕಾರಕ್ಕಾಗಿ ಹೇಳ್ತಾ ಇಲ್ಲ, ನಾನೊಬ್ಬ ಶಿಕ್ಷಕ. ಯಾಕೆ ಕೊಟ್ಟೆ ಅಂತ ಹೇಳಿದರೆ, ನನ್ನ ಅಮ್ಮನಿಗೆ ಒಂದು ಕಣ್ಣಿತ್ತಲ್ವ, ಆ ಕಣ್ಣನ್ನು ಬೇರೆಯವರ ಕಣ್ಣಿನಲ್ಲಿ ನೋಡಿ ಸಂತೋಷ ಪಡುವ, ಬೇರೆಯವರ ಕಣ್ಣಿನಲ್ಲಿ ನನ್ನ ಅಮ್ಮನ ಕಣ್ಣನ್ನು ನೋಡುವಂಥ ಒಂದು ಉದ್ದೇಶದಿಂದ ಕಣ್ಣಿನ ಆಸ್ಪತ್ರೆಗೆ ನಮ್ಮ ಸಂಸ್ಥೆಯಿಂದ ಇಪ್ಪತ್ತು ಲಕ್ಷ ಕೊಡಲಾಯಿತು. ಇದರ ಅರ್ಥ ಏನು ಅಂತ ಹೇಳಿದರೆ, ನಿಮ್ಮ ಊರನ್ನು ಪ್ರೀತಿ ಮಾಡಿ, ನಿಮ್ಮ ತಂದೆಯನ್ನು ಪ್ರೀತಿ ಮಾಡಿ, ತಾಯಿಯನ್ನು ಪ್ರೀತಿ ಮಾಡಿ, ಸಮಾಜವನ್ನು ಪ್ರೀತಿ ಮಾಡಿ, ಯಾವತ್ತೂ ಯಾರಿಗೂ ತೇಜೋವಧೆ ಮಾಡಬೇಡಿ. ನಾಲಿಗೆಯಿಂದ ಆದ ಗಾಯ ಗುಣ ಆಗುವುದಿಲ್ಲ, ನಾಲಿಗೆಗೆ ಆದ ಗಾಯ ಗುಣ ಆಗ್ತದೆ. ಅರ್ಥ ಆಗ್ತದ ಇಲ್ವೋ ಗೊತ್ತಿಲ್ಲ. ನಮ್ಮ ನಾಲಿಗೆಗೆ ಗಾಯ ಆದರೆ ಗುಣ ಆಗ್ತದೆ, ಆದರೆ ನಮ್ಮ ನಾಲಿಗೆಯಿಂದ ಇನ್ನೊಬ್ಬರಿಗೆ ಗಾಯ ಆದರೆ ಅದು ಯಾವತ್ತೂ ಗುಣ ಆಗೋದಿಲ್ಲ. ಆದ್ದರಿಂದ ನಾವು ಮಾತಾಡುವ ಮಾತುಗಳು ಭಾಳ ಸ್ವಚ್ಛವಾಗಿರಲಿ, ಸುಂದರವಾಗಿರಲಿ. ಯಾರಿಗೂ ತಪ್ಪು ತಪ್ಪಾಗಿ ಕೆಟ್ಟ ಭಾಷೆಯಲ್ಲಿ ಬೈಬೇಡಿ. ನಾಲಿಗೆ ಕುಲಮಂ ಪೇಳಿತು ಅಂತ ಹಿರಿಯರು ಹೇಳಿದ್ದಾರೆ. ನಮ್ಮ ನಾಲಿಗೆಯಿಂದ ಕೊಳಕು ಶಬ್ದ ಬಂದರೆ ಅದು ನಮ್ಮ ಕುಲವನ್ನು ಹೇಳ್ತದಂತೆ. ಅದನ್ನು ದಾಸರು ಹೇಳಿದ್ದಾರೆ. ಆಚಾರವಿಲ್ಲದ ನಾಲಿಗೆ ನಿನ್ನ ನೀಚ ಬುದ್ಧಿಯ ಬಿಡು ನಾಲಿಗೆ, ವಿಚಾರವಿಲ್ಲದೆ ಪರರ ದೂಷಿಸುವುದಕ್ಕೆ ಚಾಚಿಕೊಂಡಿರುವಂಥ ನಾಲಿಗೆ ಅಂತ ಎಷ್ಟು ಸುಂದರವಾಗಿ ನಾಲಿಗೆ ಬಗ್ಗೆ ಹೇಳಿದ್ದಾರೆ. ಆದ್ದರಿಂದ ಮಕ್ಕಳೇ, ನಾಲಿಗೆಯ ಬಗ್ಗೆ ಗಮನ ಇರಲಿ. ನಿಮ್ಮ ವಯೋಸಹಜವಾದ ಆಸೆ ಆಕಾಂಕ್ಷೆಗಳಿಗೆ ಒಂದು ಸಣ್ಣ ಬ್ರೇಕ್ ಇರಲಿ. ವಯೋಸಹಜವಾದ ಆಸೆ ಆಕಾಂಕ್ಷೆಗಳು ಬರುವುದು ಸ್ವಾಭಾವಿಕ, ನೀವೇನು ಕೆಟ್ಟವರಲ್ಲ. ಅದು ಬರುವಾಗ ನಮಗೆ ಎದೆ ಹಾಲು ಕೊಟ್ಟಂಥ ತಾಯಿಯ ನೆನಪಾಗಲಿ, ನಮಗೆ ತ್ಯಾಗ ಮಾಡಿದಂಥ ಅಪ್ಪನ ನೆನಪಾಗಲಿ, ನನ್ನ ಸುಖ ಅಪ್ಪ ಅಮ್ಮನ ಕಣ್ಣೀರಿನಲ್ಲಿ ಅಲ್ಲ ಅನ್ನೋದು ಗೊತ್ತಾಗಲಿ ಅಂತ ಹೇಳಿಕೊಂಡು ಇವತ್ತು ನನ್ನನ್ನು ಈ ಸಮಾರಂಭಕ್ಕೆ ಕರೆದು ಒಬ್ಬ ಎಲ್ಲಿಯೋ ಹುಟ್ಟಿದ ಶಿಕ್ಷಕನನ್ನು ಯಾರ್ದೋ ಮಾತು ಕೇಳಿ ನನ್ನನ್ನೊಬ್ಬ ದಿಕ್ಸೂಚಿ ಮಾಡುವ ಭಾಷಣಕೋರ ಅಂತ ಭಾಳ ದೊಡ್ಡದಾಗಿ ಅಲ್ಲೊಂದು ಫೋಟೋ ಹಾಕಿದ್ದಕ್ಕೆ ನಿಮಗೆಲ್ಲರಿಗೆ thanks ಹೇಳ್ಕೊಂಡು ನಿಮ್ಮ ಬದುಕು ಭಾಳ ಸುಂದರ ಆಗಲಿ. ಬಹುಶಃ ಹೆಚ್ಚು ಮಾತಾಡಿದೆ ಅಂತ ಅನ್ನಿಸ್ತದೆ ನನಗೆ, ಗೊತ್ತಿಲ್ಲ ನನಗೆ. ನನಗೆ ಸಣ್ಣ ಕ್ಲಾಸಿಗೆ ಹೋಗುವಾಗ ಟೀಚರ್ ಹೇಳ್ತಾಯಿದ್ರು, ವಿದ್ಯೆ ಉಳ್ಳವನ ಮುಖವು ಮುದ್ದು ಬರುವಂತಿಕ್ಕು, ವಿದ್ಯೆ ಇಲ್ಲದವನ ಬರಿಮುಖವು ಹಾಳೂರ ಹದ್ದಿನಂತಿಕ್ಕು ಸರ್ವಜ್ಞ ಅಂತ. ನಾನು ಮೊದಲೇ ಕಪ್ಪು, ನನ್ನ ಅಪ್ಪನೂ ಕಪ್ಪು. ಎಲ್ಲಿಯಾದರೂ ನಾನು ವಿದ್ಯೆ ಕಲಿಯದಿದ್ದರೆ ನಾನು ಹೋದ ಹಾಗೆ ಅಂತ ಹೇಳಿ ಚೆನ್ನಾಗಿ ವಿದ್ಯೆ ಕಲಿತೆ ಮಕ್ಕಳೇ. ಯಾಕಂತ ಹೇಳಿದರೆ ವಿದ್ಯೆ ಬರುವವನ ಮುಖವು ಮುದ್ದು ಬರುವಂತಿಕ್ಕು, ಮುತ್ತು ಕೊಡುವ ಅಂತ ಅನ್ನಿಸ್ತದಂತೆ ವಿದ್ಯೆ ಇದ್ದವನ ಮುಖಕ್ಕೆ. ಅದೇ ಟೀಚರ್ ಇನ್ನೊಂದು ಹೇಳಿದರು, ಅದನ್ನು ಹೇಳಿ ಮಾತು ಮುಗಿಸ್ತೇನೆ. ಸರ್ವಜ್ಞನೆಂಬವನು ತಿಳಿದವ, ಮೇಧಾವಿ, ವಿದ್ಯಾವಂತ. ಯಾರು ವಿದ್ಯಾವಂತ ಯಾರು ಗೊತ್ತಾ? ವಿದ್ಯಾ ದದಾತಿ ವಿನಯಂ. ಯಾರ ಹತ್ರ ವಿನಯ ಉಂಟ ಅವನು ವಿದ್ಯಾವಂತ, ಯಾರ ಹತ್ರ ವಿನಯತೆ ಇಲ್ವಾ ಅವರು ವಿದ್ಯಾವಂತರಲ್ಲ, ನೆನ್ಪಿಟ್ಕೊಳ್ಳಿ. ಮತ್ತು ಅವರೆಲ್ಲ ಸರ್ಟಿಫಿಕೇಟ್ ಹೋಲ್ಡರ್ಸ್. ಗೊತ್ತಾಗ್ಲಿಲ್ವಾ? ನಾವು ಸಣ್ಣದಿರುವಾಗ ನಮ್ಮ ಅಪ್ಪ ಅಮ್ಮ ನಮ್ಮ ಇನ್ನರ್ ವೇರ್ ಚಡ್ಡಿಯಲ್ಲಿ ಒಂದು ಎರಡು ಆದಾಗ ಹೇಸಿಗೆ ಅಂತ ಅನ್ನಿಸದೆ ನಮ್ಮನ್ನು ಎತ್ತಿ ಮುದ್ದಾಡಿಸ್ತಿದ್ರು. ಹಾಗೆ ನಾವು ದೊಡ್ಡದಾದಾಗ ಒಂದು ವೇಳೆ ನಮ್ಮ ಅಪ್ಪ ಅಮ್ಮ ಆ ಪರಿಸ್ಥಿತಿಗೆ ಬಂದರೆ, ಮುದುಕರಾದ ಮೇಲೆ ಅವರ ಚಡ್ಡಿಯಲ್ಲಿ ಒಂದು ಎರಡು ಆದರೆ, ಆಗ ನಾವು ಅವರನ್ನು ನಮ್ಮ ಮಗುವಿನ ಹಾಗೆ ಎತ್ತಿಕೊಂಡ್ರೆ ನಾವು ವಿದ್ಯಾವಂತರು ಅಂತ ಅರ್ಥ. ಇಲ್ಲದಿದ್ದರೆ ಬರೇ ಸರ್ಟಿಫಿಕೇಟ್ ಹೋಲ್ಡರ್ಸ್, ಒಂದು ಕಾಗದದ ತುಂಡಿದೆ ಅಂತ ಅರ್ಥ. ಸುಧಾಕರ್ ಶೆಟ್ಟಿ, ಡಾಕ್ಟರ್ ಸುಧಾಕರ್ ಶೆಟ್ಟಿ ಆಗಿದ್ದಾನೆ, ಭಯಂಕರ, ನಥಿಂಗ್. ನನ್ನ ಅಪ್ಪ ಅಮ್ಮನನ್ನು ನಾನು ಹೇಗೆ ನೋಡ್ಕೊಂಡಿದ್ದೇನೆ ಅನ್ನೋದು ಮಾತ್ರ ಮ್ಯಾಟ್ರ್ ಆಗುತ್ತೆ. ಆದ್ದರಿಂದ ನೀವೆಲ್ಲ ಇದೆಲ್ಲ ಪುನಃ ಒಂಬತ್ತನೇ ತರಗತಿಯಿಂದ ಮೂವತ್ತು ವರ್ಷದವರೆಗೆ ನಾನು ಹೇಳೋದು, ಸರ್ವಜ್ಞನೆಂಬವನು ಗರ್ವದಿಂದ ಆದಾನೆ. ಸರ್ವಜ್ಞ ಅಂತ ಹೇಳುವವ ಗರ್ವ ಅಹಂಕಾರದಿಂದ ಆಗಿಲ್ಲ. ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ. ಪ್ರತಿಯೊಬ್ಬ ಮನುಷ್ಯನಲ್ಲಿ ಒಂದು ಒಳ್ಳೆತನ ಇರ್ತದೆ, ಅವ ಕ್ರಿಮಿನಲ್ ಆದರೂ ಸರಿ ಅವನ ಹತ್ರ ಒಂದು ಒಳ್ಳೆಯ ಗುಣ ಇದೆ. ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ. ಆದ್ದರಿಂದ ಈ ದೀಪಾಂಜಲಿ ಕಾರ್ಯಕ್ರಮದಲ್ಲಿ ಇಲ್ಲಿರುವಂಥ ವಿದ್ಯಾರ್ಥಿಗಳು, ಇಲ್ಲಿರುವಂಥ ಪುಟ್ಟ ಪುಟ್ಟ ಮಕ್ಕಳು ಸರ್ವರಲ್ಲಿ ಒಂದೊಂದು ನುಡಿ ಕಲಿತು ನೀವೆಲ್ಲ ವಿದ್ಯೆಯ ಪರ್ವತ ಆಗಿ ಅನ್ನುವಂಥ ಪ್ರಾರ್ಥನೆಯೊಂದಿಗೆ ನನ್ನ ಮಾತು ಮುಗಿಸ್ತಾ ಇದ್ದೇನೆ. Thank you one and all.
ವಂದನೆಗಳು ಡಾಕ್ಟರ್ ಸುಧಾಕರ್ ಶೆಟ್ಟಿ ಅವರಿಗೆ.